ಆಕಳ ಮೇಲಿನ, ಮೂಕ ಪ್ರಾಣಿಗಳ ಮೇಲೆ ನಡೆದಂಥ ಈ ಭೀಭತ್ಸವಾದಂಥ ಕೆಲಸ ಕೇವಲ ಹಿಂದೂ ಸಂಘಟನೆಗಳಿಗೆ, ಬಿ ಜೆ ಪಿಗೆ, ಹಿಂದೂಗಳಿಗೆ ಮಾತ್ರ ಸಂಬಂಧಿಸಿದ ಒಂದು ಆಕ್ರಂದನದ, ಆಕ್ರೋಶದ, ಪ್ರತಿಭಟನೆಯ ವಿಚಾರ ಅಂತ ಎಲ್ಲರೂ ಭಾವಿಸ್ತಾ ಇದ್ದಾರೆ. ಇದು ಕಾಂಗ್ರೆಸ್ಸಿಗರಿಗೆ ಸಂಬಂಧಪಟ್ಟ ವಿಚಾರವೇ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದ್ದಾರೆ. ಗೋವುಗಳು ನಿಮ್ಮ ಆಹಾರ ಆಗಿರ್ಬೋದು, ಗೋಮಾಂಸ ಭಕ್ಷಣೆ ನಿಮ್ಮ ಪದ್ಧತಿ ಇರ್ಬೋದು, ಆದರೆ ನಮಗೆ ಅದು ದೇವರಿಗೆ ಸಮಾನ, ತಾಯಿಗೆ ಸಮಾನ, ಈ ಭೂಮಾತೆಗೆ ಸಮಾನ. ಬದುಕನ್ನಾದರೂ ಕೊಡ್ತೇವೆ, ಜೀವವನ್ನಾದರೂ ಕೊಡ್ತೇವೆ, ಗೋವನ್ನು ರಕ್ಷಿಸ್ತೇವೆ, ಅದು ನಮ್ಮ ಧರ್ಮ. ಈ ಮೂಕ ಪ್ರಾಣಿಗಳಿಗೆ ಆದಂಥ ಇಂಥ ಅನ್ಯಾಯವನ್ನ, ಅಸಹ್ಯವನ್ನ, ಅಕ್ಷಮ್ಯವನ್ನ, ಭೀಭತ್ಸವನ್ನ ರಾಜಕೀಯಗೊಳಿಸಬೇಡಿ ಅಂತ ಹೇಳ್ತೀರಲ್ಲ ಸಿದ್ದರಾಮಯ್ಯನವರೇ, ಇದು ರಾಜಕೀಯವಾಗಿ ಹೇಗೆ ಕಾಣುತ್ತೆ ನಿಮಗೆ? ನೀವಿವತ್ತು ಕಾಂಗ್ರೆಸ್ಸಿಗರು ಈ ಭೀಭತ್ಸ ಕಾರ್ಯವನ್ನ ಮಾಡದಂತ ಈ ಪುಂಡು ಪೋಖರಿಗಳು, ಕೊಲೆಗಡಕರನ್ನ ನೀವು ಅವರಿಗೆ ತುಷ್ಟೀಕರಣದ ರಾಜಕಾರಣಕ್ಕಾಗಿ ಅವರಿಗೆ ಒಂದು ರಿಯಾಯಿತಿಯ ರೀತಿಯಲ್ಲಿ ನೀವು ಮಾತಾಡ್ತೀರಿ ಅಂತಾದರೆ ಸಾಮೂಹಿಕವಾಗಿ ಹಿಂದೂಗಳ ನಂಬಿಕೆಯ ಮೇಲೆ ನೀವು ಪ್ರಹಾರ ಮಾಡ್ತೀರಿ ಅಂತಲೇ ಅರ್ಥ. ಇಡೀ ಹಿಂದೂಗಳ ನಂಬಿಕೆಯನ್ನ ನೀವು ಹೊಸಕಿ ಹಾಕ್ಲಿಕ್ಕೆ ಹೊರಟಿದ್ದೀರಿ ಅಂತಲೇ ಅರ್ಥ. ಗೋಹತ್ಯೆ ಅನ್ನೋದು, ಗೋವಿನ ಮೇಲೆ ನಡೆದ ಆಕ್ರಮಣ ಅನ್ನೋದು ಇಡೀ ಸನಾತನ ಧರ್ಮದ ಮೇಲೆ ನಡೆದ ಆಕ್ರಮಣ, ಹಿಂದುತ್ವದ ಮೇಲೆ ನಡೆದ ಆಕ್ರಮಣ, ಹಿಂದೂಗಳ ಮೇಲೆ ನಡೆದ ಆಕ್ರಮಣ, ಹಿಂದೂ ಸಂಸ್ಕೃತಿಯ ಮೇಲೆ ನಡೆದ ಆಕ್ರಮಣ ಅಂತ ನಾವು ಭಾವಿಸ್ತೇವೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲಿಗೆ ಸ್ವಾಗತ. ನಮ್ಮ ಎಲ್ಲ ಸಮಸ್ತ ನೋಡುಗರಿಗೆ, ಕನ್ನಡಿಗರಿಗೆ, ಸ್ನೇಹಿತರಿಗೆ, ಹಿತೈಷಿಗಳಿಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆದರೆ ದುರಂತ ಏನು ಅಂತಂದರೆ, ಈ ರೀತಿಯ ಒಂದು ಸಂಕ್ರಾಂತಿಯನ್ನು ಆಚರಿಸ್ತೇವೆ ಅನ್ನುವಂಥ ನಿರೀಕ್ಷೆ ಕೂಡ ಮನುಷ್ಯ ಕುಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಂಕ್ರಾಂತಿ ಅಂತಂದರೆ ನಮಗೆ ಸೂರ್ಯ ಪಥವನ್ನು ಬದಲಾಯಿಸುವಂಥ ಒಂದು ಸಂಕ್ರಮಣದ ಕಾಲ. ನಾವು ಗೋವುಗಳನ್ನು ಪೂಜೆ ಮಾಡ್ತೇವೆ. ಸಂಕ್ರಾಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಗೋಪೂಜೆಯ ಮೂಲಕ, ಗೋವನ್ನು ಪೂಜಿಸುವ ಮೂಲಕ, ಗೋವನ್ನು ಪ್ರೀತಿಸುವ ಮೂಲಕ, ಆರಾಧ್ಯ ಭಾವದಿಂದ ನೋಡುವ ಮೂಲಕ ಸಂಕ್ರಾಂತಿಯನ್ನು ಆಚರಿಸ್ತೇವೆ. ಆದರೆ ಈ ಬಾರಿಯ ಸಂಕ್ರಾಂತಿ ಇಡೀ ಕರ್ನಾಟಕದ ಜನತೆಗಷ್ಟೇ ಅಲ್ಲ, ಮನುಷ್ಯ ಕುಲಕ್ಕೆ ಅತ್ಯಂತ ಹೇಸಿಗೆಯನ್ನು, ಭಯವನ್ನು, ಭೀಭತ್ಸವನ್ನು ತರುವಂಥ ಘಟನೆಯ ಆಧಾರದಲ್ಲಿ, ಆ ಶೋಕದಲ್ಲಿ ನಾವು ಸಂಕ್ರಾಂತಿಯನ್ನು ಆಚರಿಸಬೇಕಾದಂಥ ದುರಂತದ ಅಂಚಿನಲ್ಲಿ ನಿಂತಿದ್ದೇವೆ. ಕರ್ನಾಟಕದ ಸರ್ಕಾರ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ, ತುಷ್ಟೀಕರಣದ ರಾಜಕಾರಣಕ್ಕಾಗಿ ಯಾವ ಸೀಮೆಯನ್ನ ಮೀರಿ ನಿಲ್ತಾ ಇದೆ ಅನ್ನೋದಕ್ಕೆ ಈ ಘಟನೆ ದುರಂತ ಒಂದು ಸಾಕ್ಷಿ. ಭಯವಿಲ್ಲ, ಕಾನೂನಿನ ಭಯವಿಲ್ಲ, ಯಾವುದೇ ವ್ಯವಸ್ಥೆಯ ಭಯ ಇಲ್ಲ, ಯಾವ ಭಯವೂ ಇಲ್ಲ. ಮನುಷ್ಯತ್ವದ ಪ್ರಶ್ನೆಯಂತೂ ಸತ್ತು ಅದು ಬಹಳ ಕಾಲ ಆಗಿದೆ. ಅಮಾಯಕವಾದಂಥ ಮೂಕ ಪ್ರಾಣಿಗಳ ಕೆಚ್ಚಲನ್ನ ಕತ್ತರಿಸ್ತಾರೆ ಅಂತಾದರೆ ಈ ಘಟನೆಯ ಹಿಂದಿರುವಂಥ ರಾಕ್ಷಸಿ ಪ್ರವೃತ್ತಿ, ಆ ಭೀಭತ್ಸವಾದಂಥ ಮನೋಧರ್ಮ, ಅದು ಯಾವುದೇ ಧಾರ್ಮಿಕ ಮತ ಅಥವಾ ಯಾವುದೇ ಪಂಥಕ್ಕೆ ಸೇರಿದವರಿದ್ದರೂ ಕೂಡ ಅವರು ಕನಿಷ್ಠ ಮಟ್ಟದ ಮನುಷ್ಯತ್ವವನ್ನು ಕೂಡ ಉಳಿಸ್ಕೊಂಡಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ಒಂದು ಉದಾಹರಣೆ ಬೇಕಾಗಿಲ್ಲ. ಸಂಕ್ರಾಂತಿಗೆ ಎರಡು ದಿನ ಇರುವಾಗ ಶನಿವಾರ ರಾತ್ರಿ ನಡೆದಂಥ ಘಟನೆ ಇದು. ಹಾಗಾದರೆ ಇಷ್ಟು ತಡವಾಗಿ ಯಾಕೆ ಇದರ ಬಗ್ಗೆ ನಾನು ಮಾತಾಡ್ತೇನೆ ಅಂತ ನೀವು ಅಂದ್ಕೊಳ್ಬೋದು. ಅದರ ಒಟ್ಟು ಬೆಳವಣಿಗೆಗಳನ್ನು ಗಮನಿಸಿ ಇವತ್ತು ನಾನು ಪ್ರತಿಕ್ರಿಯಿಸ್ತಾ ಇದ್ದೇನೆ. ಮೊದಲನೇದಾಗಿ ನಾನು ಊರಲ್ಲಿರಲಿಲ್ಲ. ಇನ್ನೊಂದು, ಆ ಕ್ಷೇತ್ರದ ಚಾಮರಾಜಪೇಟೆಯ ಹೃದಯ ಭಾಗದಲ್ಲಿ ಏನು ನಡೆದಿದೆ ಈ ಘಟನೆ, ಕರ್ಣ ಅನ್ನುವಂಥವರ ಒಂದು ಮನೆಯಲ್ಲಿ ಸಾಕಿದಂಥ ಸೀಮೆ ಹಸು, ಅವರು ಲಾಗಾಯತಿನಿಂದಲೂ ಆಕಳನ್ನು ಸಾಕೊಂಡು ಹೈನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಎಂದಿನಂತೆ ಶನಿವಾರ ಅವರು ಹಾಲು ಕರೆದು ಶೆಡ್ಡಿನಲ್ಲಿ ಆಕಳನ್ನು ಕಟ್ಟಿ ಹಾಕಿದರು. ತಡರಾತ್ರಿ ಈ ಪೈಶಾಚಿಕ ಕೃತ್ಯವನ್ನ ಮಾಡಲಿಕ್ಕೇನೆ ಹೊಂಚು ಹಾಕಿಕೊಳ್ತಂಥ ಈ ರಾಕ್ಷಸರು ಮಾರಕಾಸ್ತ್ರಗಳಿಂದ ಮೂರು ಆಕಳ ಕೆಚ್ಚಲನ್ನು ಕತ್ತರಿಸಿದ್ದಾರೆ, ಕಾಲಿಗೆ ಮರ್ಮಾಘಾತ ಮಾಡಿದ್ದಾರೆ. ಈಗಾಗಲೇ ಒಬ್ಬ ಶಂಕಿತನನ್ನ ಅರೆಸ್ಟ್ ಮಾಡಿದ್ದಾರೆ. ಆದರೆ ಇಲ್ಲೂ ರಾಜಕೀಯ ನಡೀತಾ ಇದೆ ಅನ್ನೋದು ಬಹಳ ದುರಂತ. ಯಾವುದೇ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಲಿ ನಾಯಕರಾಗಲಿ ಇದರ ಬಗ್ಗೆ ಒಂದು ನಿರ್ಣಾಯಕವಾದಂಥ ಹೇಳಿಕೆಯನ್ನು ಇಲ್ಲಿವರೆಗೆ ಕೊಟ್ಟಿಲ್ಲ. ನೀವು ನೆನಪಿಡಬೇಕು. ಈ ಆಕಳ ಮೇಲಿನ, ಮೂಕ ಪ್ರಾಣಿಗಳ ಮೇಲೆ ನಡೆದಂಥ ಈ ಭೀಭತ್ಸವಾದಂಥ ಕೆಲಸ ಕೇವಲ ಹಿಂದೂ ಸಂಘಟನೆಗಳಿಗೆ, ಬಿಜೆಪಿಗೆ, ಹಿಂದೂಗಳಿಗೆ ಮಾತ್ರ ಸಂಬಂಧಿಸಿದ ಒಂದು ಆಕ್ರಂದನದ, ಆಕ್ರೋಶದ, ಪ್ರತಿಭಟನೆಯ ಅಥವಾ ಒಂದು ರೋದನದ ವಿಚಾರ ಅಂತ ಎಲ್ಲರೂ ಭಾವಿಸ್ತಾ ಇದ್ದಾರೆ. ಇದು ಕಾಂಗ್ರೆಸ್ಸಿಗರಿಗೆ ಸಂಬಂಧಪಟ್ಟ ವಿಚಾರವೇ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದ್ದಾರೆ. ಅದರಲ್ಲೂ ಮುಖ್ಯಮಂತ್ರಿಗಳು ಹೇಳ್ತಾರೆ, ಹಿಂದೂ ಸಂಘಟನೆಗಳು ಇಲ್ಲಿ ರಾಜಕೀಯವನ್ನ ಮಾಡಬಾರ್ದು, ರಾಜಕೀಯ ಕಾರಣಕ್ಕಾಗಿ ಪ್ರತಿಭಟಿಸಬಾರದು.
ಚಾಮರಾಜಪೇಟೆಯಲ್ಲಿ ದನಗಳ ಕೆಚ್ಚಲುಗಳನ್ನ ಕೊಯ್ದು
ನಾನು ಈಗ ತಾನೇ ಅಲ್ಲಿ ಕಮಿಷನರ್ ಜೊತೆ ಮಾತಾಡದೆ, ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಅವ್ರು ಯಾರು ಅಂತ ಪತ್ತೆ ಹಚ್ಚಬೇಕು ಅಂತ ಹೇಳಿದ್ದೀನಿ ಕಮಿಷನರಿಗೆ. ಅವ್ರಿಗೆ ಯಾರು ಮಾಡಿದ್ರು ಕೂಡ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಹಿಂದೂ ಸಂಘಟನೆಗಳೆಲ್ಲ ಪ್ರೊಟೆಸ್ಟ್ ಮಾಡಕತ್ತಾರೆ ಸರ್.
ಆ
ಈ ವಿಚಾರವಾಗಿ ಹಿಂದೂ ಸಂಘಟನೆಗಳು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಸಿ ನನಗ್ ಗೊತ್ತಿಲ್ಲ ಯಾರು ಮಾಡಿದ್ದಾರೆ ಅಂತ. ಅದನ್ನ ಅದಕ್ಕೆ ಹಿಂದೂ ಸಂಘಟನೆಗಳು ಪ್ರತಿಭಟನೆ ಮಾಡೋದಿದೆಯಲ್ಲ, ಅದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥ.
ಸರ್, ಈ ತರ ಕೆಚ್ಚಲು ಕೊಯ್ಯುವಂತದ್ದು, ಹಿಂಸೆ ಕೊಡುವಂತದ್ದು.
ಹಿಂಸೆ ಕೊಡಬಾರ್ದ್ರಿ, ನಿಜ. ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ವಲ್ಲಪ್ಪ. ಹ ಸುಮ್ನೆ ನೀವು ಕೆಚ್ಚಲು ಕುಯ್ಬಾರ್ದು ಅಂತಂದ್ರೆ, ಕೆಚ್ಚಲು ಕುಯ್ಬಾರ್ದು ಅನ್ನೋದು ತಪ್ಪು, ಕೆಚ್ಚಲು ಕೂದಿರೋದು ತಪ್ಪು. ಯಾರೇ ಮಾಡಿದ್ರು ಕೂಡ ಅದು ಅಪರಾಧ, ಗೊತ್ತಾಯ್ತಾ? ಅಪರಾಧ ಮಾಡಿದವರು ಯಾರು ಅಂತ ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ.
ಜಾತಿ ಜನಗಣತಿ ವಿಚಾರವಾಗಿ ಕೆಲವರು ವಿರೋಧ ಮಾಡ್ತಾ ಇದ್ದಾರೆ.
ರಾಜಕೀಯದ ಮನೆ ಹಾಳಾಯ್ತ್ರಿ. ಇದೊಂದು ಮನುಷ್ಯತ್ವದ ಪ್ರಶ್ನೆ. ಮೂಕ ಪ್ರಾಣಿಗಳು, ಅದರಲ್ಲೂ ಆಕಳು, ಹಸು ಅಂಥ ಒಂದು ಹಾಲು ಕೊಡುವಂಥ ಪ್ರಾಣಿ, ವಿಷವನ್ನೇ ಕುಡಿದ್ರೂ ಕೂಡ ಅದು ಹಾಲನ್ನು ನಮಗೆ ಕೊಡ್ತದೆ. ಅಂಥ ಒಂದು ಆಕಳನ್ನ, ಹಸುವನ್ನ, ಅದರ ಒಂದು ಅಸಹಾಯಕತೆಯನ್ನ ದುರುಪಯೋಗ ಪಡಿಸ್ಕೊಂಡು ಕಟ್ಟು ಹಾಕಿದ ಹಸುವನ್ನ ಕೆಚ್ಚಲು ಕೊಯ್ತಾರೆ ಅಂತಾದರೆ ಇವರ ಕತ್ತು ಕೊಯ್ದಕ್ಕಿಂತ ಇದು ಇನ್ನೂ ಭೀಭತ್ಸ ಅಲ್ವನ್ರಿ? ಇದು ಮನುಷ್ಯನ ಕತ್ತು ಕತ್ತರಿಸಿದಕ್ಕಿಂತ ಹೆಚ್ಚು ಭೀಭತ್ಸ ಮತ್ತು ಹೆಚ್ಚು ರವ್ ರೌರವ ನರಕದ ಒಂದು ಕೆಲಸ ಇದು. ಇದಕ್ಕೂ ಕೂಡ ಹೃದಯ ಮಿಡಿಯುವುದಿಲ್ಲ ಅಂತಾದರೆ, ಇದಕ್ಕೂ ಈ ಕಾಂಗ್ರೆಸ್ಸಿಗರು ಸ್ಪಂದಿಸುವುದಿಲ್ಲ ಅಂತಾದರೆ, ಇವರು ರಾಜಕೀಯ ಮಾಡ್ತಾ ಇದ್ದಾರೋ ಅಥವಾ ಈ ಮೂಕ ಪ್ರಾಣಿಗಳ ಮೆಡದ ಮೇಲೆ ನಡೆದಂಥ ಈ ರಾಕ್ಷಸ ಪ್ರವೃತ್ತಿಯನ್ನ ಇಡೀ ಸಮಾಜ ಒಂದಾಗಿ ಪ್ರತಿಭಟಿಸಿದರೆ ಅದನ್ನು ಹಿಂದೂಗಳ ಪ್ರತಿಭಟನೆ, ಅದು ಬಿಜೆಪಿಗರ ಪ್ರತಿಭಟನೆ, ಅದು ರಾಜಕೀಯ ಪ್ರೇರಿತ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ ಅಂತ ಆದರೆ, ಹಾಗಾದರೆ ಮುಖ್ಯಮಂತ್ರಿಗಳು ಯಾವ ಸಮಾಜದಲ್ಲಿದ್ದಾರೆ? ಮುಖ್ಯಮಂತ್ರಿಗಳು ಯಾವ ಸಮಾಜದಲ್ಲಿ ಬೆಳೆದು ಬಂದಿದ್ದಾರೆ? ಅವರ ಹಾಲನ್ನು ಕುಡಿಯುವುದೇ ಇಲ್ವಾ? ಹಾಗಾದರೆ ಗೋರಕ್ಷಣೆಯ ಬಗ್ಗೆ ಮಾತಂತೂ ಇರಲಿ, ಗೋಧಾಮದ ಬಗ್ಗೆ ಒಂದು ಕಾಳಜಿಯಂತೂ ಬಿಡಿ. ಬಿ ಜೆ ಪಿಯವರು ಮಾಡಿದಂಥ ಜಿಲ್ಲೆಗೊಂದು ಗೋಧಾಮ, ಅಥವಾ ಒಂದು ಆ ಗೋಗಳ ರಕ್ಷಣೆಗೆ ಮಾಡಿದಂಥ ಕೆಲಸವನ್ನ ಸಂಪೂರ್ಣವಾಗಿ ಅದನ್ನು ಬರ್ಖಾಸ್ತುಗೊಳಿಸಿದ ಖ್ಯಾತಿ ಏನಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಸಲ್ಲಬೇಕು. ಆ ಗೋಧಾಮದ ಎಲ್ಲ ಯೋಜನೆಗಳನ್ನು ಬರ್ಖಾಸ್ತುಗೊಳಿಸಿ ಆ ದುಡ್ಡನ್ನು ಈಗ ಹಾಲಿ ಇರುವ ಗೋಧಾಮಗಳಿಗೆ ಕೊಡ್ತೇವೆ ಅಂತ ಬಾಯಲ್ಲಿ ಹೇಳಿದ್ದಾರೆ, ಕೊಡ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಗೋರಕ್ಷಣೆಯ ಬಗ್ಗೆ, ಗೋವಿನ ಬಗ್ಗೆ ಇವರಿಗಿರುವಂಥ ಮಮತೆ, ಇವರಿಗಿರುವಂಥ ಕಾಳಜಿ, ಇವರಿಗಿರುವಂಥ ಪ್ರೀತಿ ಈ ಈ ಒಂದು ಘಟನೆಯಿಂದ ಅದು ಜಗಜ್ಜಾಹಿರಾಗಿದೆ. ಇದೇ ಚಾಮರಾಜಪೇಟೆಯ ಎಂ ಎಲ್ ಎ ಸಚಿವ ಜಮೀರ್ ಅಹಮದ್ ಹೇಳ್ತಾರೆ, ಅವರಿಗೆ ಬೇರೆ ಹಸುಗಳನ್ನು ಕೊಡ್ತೇವೆ, ಯಾರೇ ತಪ್ಪಿತಸ್ಥರಾಗಲಿ ಅವರನ್ನು ನಾವು ಕಠಿಣವಾಗಿ ಶಿಕ್ಷಿಸಿ ಶಿಕ್ಷಿಸ್ತೇವೆ. ಆದರೆ ಹೇಳ್ತಾರೆ ಅದು ಯಾರೋ ಕುಡಿದು ಮಾಡಿದ ಕೆಲಸ ಅನ್ನುವಂಥ ಲೇವಡಿಯ ಅಥವಾ ಲಘುವಾದ ಹೇಳಿಕೆಯನ್ನು ಅವರ ಬಾಯಿಂದಲೇ ಕೇಳಬೇಕಾಗಿದೆ.
ಈಗ ಅಮುದ ಅಂತ ಇವ್ರ ಅಣ್ಣ ಅಣ್ಣ ಅವರೇ ಹಸು ನೋಡ್ಕೊಳ್ತಾ ಇದ್ದಿದ್ದು, ಕರ್ಣ ಕರ್ಣ ಅಂತ ಅಮುದ ಅವ್ರ ಅಣ್ಣ ಕರ್ಣ ಅಂತ ಅವನೇ ಪಾಪ ಹಸು ನೋಡ್ಕೊಂಡು ಅದಲ್ಲೇ ಪಾಪ ಅವ್ರ ಜೀವನ ಇದ್ದಿದ್ದು. ಈಗ ಯಾರೋ ಹೇಳ್ತಾಯಿದ್ರು ಪಾಪ ಈ ಹಸು ಹಾಲು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಅದೇನಕ್ಕಂದರೆ ಆ ಹಾಲು ಕೊಡೋದು ಪಾರ್ಟ್ಸನ್ನು ಕಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹಾಲು ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ. ನಾನು ಅಮುದಾಗಿ ಹೇಳಿದ್ದೀನಿ, ನಾನು ನಿಮ್ಮ ಅಣ್ಣನಿಗೆ ಹೇಳಪ್ಪ, ಅಣ್ಣನಿಗೆ ಹೇಳಮ್ಮ, ನಿನ್ನೆ ಅವ್ರು ಎಲ್ಲೋ ಆಚೆ ಹೋಗಿದ್ದಾರೆ, ಅವರು ಇಲ್ಲ ಇಲ್ಲಿ, ಅವರು ಅವ್ರಿಗೆ ಹೇಳಮ್ಮ ಅದು ಹಸುಗಳು ಏನಿದೆ ಅದು ನನ್ನ ಕಡೆಯಿಂದ ಕೊಡ್ತೀನಿ ಅಂತ ನಾನು ಅಮುದಾಗಿ ಹೇಳಿದ್ದೀನಿ. ಅವ್ರ ಅಣ್ಣ ಬಂದಾದಮೇಲೆ ನಾಳೆ ನಾನು ಹಸುಗಳು ಏನು ಡ್ಯಾಮೇಜ್ ಇದು ಹೊಸ ಹಸು ಅವ್ರಿಗೆ ಕೊಡ್ತೀನಿ ನಾನು.
ಸರ್, ಎಲ್ಲೋ ಒಂದ್ ಕಡೆ ಬರೀ ಮೂಕ ಪ್ರಾಣಿಗಳಷ್ಟೇ ಅಲ್ಲ, ಮಹಿಳೆಯರು ಕೂಡ ಅಲ್ಲಿ ಸುರಕ್ಷತೆ ಇಲ್ಲ ಅಂತೇಳಿ ವಿಪಕ್ಷಗಳು ಕೂಡ ಕೇಳ್ಬಾರ್ದು ಹೇಳ್ತಾ ಇದ್ದಾರೆ ಸರ್.
ಹೇಳ್ತೀನಲ್ಲ ಬಾಸು, ಈಗ ಈಗ ಮನುಷ್ಯನ್ಗೆ ಮಾಡೋದು ಒಂದು ಅದು ತಪ್ಪೆ. ಈಗ ಪ್ರಾಣಿಗಳಿಗೆ ರೀ, ಪ್ರಾಣಿಗಳಿಗೆ ಮಾಡ್ತಾರಂದರೆ ಅವ್ರ ಮನುಷ್ಯರು, ಅವರು ಯಾವನಾನ ಇರಲಿ, ಅವನು ಅವನು ಯಾವನಾನ ಇರಲಿ, ಅವನಿಗೆ ಶಿಕ್ಷೆ.
ಎಂಥ ದುರಂತ ಇದು. ಅದೇ ಯಾವುದೇ ಮಸೀದಿಯ ಮೇಲೆ ಒಂದು ಹಂದಿಯ ಮಾಂಸವನ್ನು ಬಿಸಾಡದಂಥ ಒಂದು ಘಟನೆ ಇಡೀ ರಾಜ್ಯವನ್ನು ಯಾವ ರೀತಿ ದಳ್ಳುರಿಯಾಗಿ ಹೊತ್ತಿಸಿಕೊಂಡಿತ್ತು ಹೊತ್ತಿಕೊಂಡಿತ್ತು ಅನ್ನೋದನ್ನು ನಾವು ನೋಡಿದ್ದೇವೆ ಚರಿತ್ರೆಯಲ್ಲಿ. ಆದರೆ ನಾವು ಕಾಮಧೇನು ಅಂತ ಪೂಜಿಸುವ, ನಾವು ಅದರ ಮುನ್ನೂರ ಮೂವತ್ತ ಎಂಟು ಕೋಟಿ ದೇವತೆಗಳ ಆಶ್ರಯ ಒಂದು ಹೊಂದಿರುವಂಥ ಒಂದು ಪೂಜನೀಯ ಗೋವು ಅಂತ ನಾವು ಪೂಜಿಸುವ ನಮ್ಮ ಆರಾಧ್ಯಕ್ಕೆ, ಆರಾಧನೆಗೆ, ಭಕ್ತಿಭಾವಕ್ಕೆ ಪಾತ್ರವಾಗಿರುವಂಥ, ನಮ್ಮ ಜೀವನದ ಒಂದು ಹಾಸುಹೊಕ್ಕಾಗಿರುವಂಥ, ನಮ್ಮ ಇಡೀ ರೈತರ ಒಂದು ಆಶಯ ಮತ್ತು ಬದುಕಿನ ಕೇಂದ್ರ ಬಿಂದುವಾಗಿರುವಂಥ ಗೋವುಗಳನ್ನು ಈ ಸರ್ಕಾರ ಯಾವ ರೀತಿ ನೋಡ್ತಾ ಇದೆ ಅನ್ನೋದಕ್ಕೆ ಇದು ಉದಾಹರಣೆ. ಕುಡಿದು ಬಂದವನು ಇದೇ ಜಮೀರ್ ಅಹಮದ್ ಮನೆಯಲ್ಲೋ ಇನ್ನೊಬ್ಬರ ಮನೆಯಲ್ಲೋ ಸಂಬಂಧಿಕರ ಮನೆಯಲ್ಲೋ ಬಂದು ಒಂದು ಕೊಲೆಯನ್ನ ಮಾಡಿದರೆ ಅವರನ್ನ ಇದೇ ರೀತಿಯಲ್ಲಿ ಲಘುವಾಗಿ ಗಣಿಸಿ, ಲಘುವಾಗಿ ಮಾತಾಡಿ, ಅವನೇನೋ ಕುಡಿದು ಬಂದು ಒಂದು ಮರ್ಡರ್ ಮಾಡಿಬಿಟ್ಟಿದ್ದಾನೆ ಅನ್ನುವಂಥ ಮಾತನ್ನ ಆಡ್ತೀರಾ? ಗೋವುಗಳು ನಿಮ್ಮ ಆಹಾರ ಆಗಿರ್ಬೋದು, ಗೋಮಾಂಸ ಭಕ್ಷಣೆ ನಿಮ್ಮ ಪದ್ಧತಿ ಇರ್ಬೋದು, ಆದರೆ ನಮಗೆ ಅದು ದೇವರಿಗೆ ಸಮಾನ, ತಾಯಿಗೆ ಸಮಾನ, ಈ ಭೂಮಾತೆಗೆ ಸಮಾನ. ಬದುಕನ್ನಾದರೂ ಕೊಡ್ತೇವೆ, ಜೀವವನ್ನಾದರೂ ಕೊಡ್ತೇವೆ, ಗೋವನ್ನು ರಕ್ಷಿಸ್ತೇವೆ. ಅದು ನಮ್ಮ ಧರ್ಮ, ಅದು ನಮ್ಮ ವಾಡಿಕೆ, ಅದು ನಮ್ಮ ಪರಂಪರೆ. ಗೋಮಾತೆಗೆ ನಮ್ಮ ಮಾತೆಯ ಸ್ಥಾನವನ್ನು ಕೊಟ್ಟಿದ್ದೇವೆ. ಗೋವಿಗಿಂತ ಶ್ರೇಷ್ಠವಾದಂಥ ಒಂದು ಯಾವುದೇ ಒಂದು ಪೂಜನೀಯವಾದಂಥ ದೇವರನ್ನ, ನಂಬಿಕೆಯನ್ನ, ನೆಲೆಯನ್ನ ನಾವು ಹೊಂದಿಲ್ಲ. ಆಯಿತು, ಹಿಂದೂಗಳ ನಂಬಿಕೆಯೇ, ಹಿಂದೂಗಳ ಸಂಪ್ರದಾಯ, ಹಿಂದೂಗಳ ಆಚರಣೆ, ನಮ್ಮ ಸನಾತನ ಧರ್ಮದ ಒಂದು ಹೊಕ್ಕುಳು ಬಳ್ಳಿಯನ್ನ ಹೊಂದಿದಂಥ ಒಂದು ಗೋವಿನ ಬಗ್ಗೆ ನಮಗಿರುವಂಥ ಪ್ರೀತಿಯೋ ಆದರವೋ ಆರಾಧ್ಯವೋ ಭಾವವೋ ಅದೆಲ್ಲ ಬಿಟ್ಟುಬಿಡಿ, ಒಂದು ಮನುಷ್ಯತ್ವದ ದೃಷ್ಟಿಯಿಂದ ನೋಡಬೇಡ. ಇದನ್ನು ಕೂಡ ರಾಜಕೀಯ ಮಾಡ್ತೀರಿ. ಕಾಂಗ್ರೆಸ್ಸಿಗರಿಗೆ ಇದು ಒಂದು ಗೋವಿನ ಕೆಚ್ಚಲನ್ನು ಕತ್ತರಿಸಿದ ಈ ರಾಕ್ಷಸಿ ಪ್ರವೃತ್ತಿ, ಈ ಭೀಭತ್ಸ ಘಟನೆ ನಿಮ್ಮ ಕರಳನ್ನು ಉರಿಯಿಸುವುದಿಲ್ವಾ? ಅದು ನಿಮಗೆ ಅದು ಒಂದು ಭೀಭತ್ಸ ಘಟನೆ ಅಂತ ಕಾಣುದಿಲ್ವಾ? ಒಂದು ರಾಜಕೀಯ ಘಟನೆಯಾಗಿ ಕಾಣ್ತದ? ಕೇವಲ ಮುತಾಲಿಕರಿಗೋ, ಕೇವಲ ಬಿಜೆಪಿಗರಿಗೋ, ಕೇವಲ ಆರ್ ಎಸ್ ಎಸ್ಸಿಗೋ, ಹಿಂದೂ ಸಂಘಟನೆಗೋ ಸಂಬಂಧಪಟ್ಟಂತ ಒಂದು ಘಟನೆಯಾಗಿ ಕಾಣ್ತದೆ ಅಂತ ಆದರೆ ಎಂಥ ಒಂದು ವ್ಯಕ್ತಿಗಳು ನೀವು, ಎಂಥ ಒಂದು ಮನುಷ್ಯರು. ಮನುಷ್ಯತ್ವದ ಎಲ್ಲ ಗಂಧ ಗಾಳಿಯನ್ನು, ಮನುಷ್ಯತ್ವದ ಎಲ್ಲ ಎಲ್ಲೆಗಳನ್ನು ಸಂಪೂರ್ಣವಾಗಿ ನೀವು ಮೀರ್ತಾ ಇದ್ದೀರಿ ಮತ್ತು ಕಳ್ಕೊಂಡಿದ್ದೀರಿ, ರಾಕ್ಷಸರಾಗ್ತಾ ಇದ್ದೀರಿ ರಾಜಕೀಯ ಕಾರಣಕ್ಕೆ ಅಂತ ಭಾವಿಸಿದರೆ ತಪ್ಪೇ ಹೇಳಿ? ಯಾರೋ ಒಬ್ಬನನ್ನು ಮಾತ್ರ ಬಂಧಿಸಲಾಗಿದೆ. ಸರಿಯಾದ ಈ ಘಟನೆಯ ಬಗ್ಗೆ ಒಂದು ತನಿಖೆ ಈವರೆಗಾಗಿಲ್ಲ. ಸರಿಯಾದ ಘಟನೆಯ ಬಗ್ಗೆ ಒಂದು ನಿರ್ಣಾಯಕವಾದಂಥ ನಿರ್ಧಾರವನ್ನು ಆಡಳಿತ ಪಕ್ಷ ತಗೊಳ್ಳಿಲ್ಲ, ಸರ್ಕಾರ ತೆಗೆದುಕೊಳ್ಳಿಲ್ಲ. ಬೇಕಾಬಿಟ್ಟಿ ಹೇಳಿಕೆ ಕೊಡಲಾಗ್ತಾ ಇದೆ, ಬೇಜವಾಬ್ದಾರಿಯಿಂದ ನಡೆದುಕೊಳ್ಳಲಾಗ್ತಾ ಇದೆ. ಇದೇ ಚಾಮರಾಜಪೇಟೆಯಲ್ಲಿರುವಂಥ ಒಂದು ಆಸ್ಪತ್ರೆಯನ್ನ, ಪಶುವೈದ್ಯಕೀಯ ಆಸ್ಪತ್ರೆಯನ್ನ ಅಲ್ಪಸಂಖ್ಯಾತರಿಗೆ ಬಿಟ್ಟುಕೊಡ್ಲಿಕ್ಕೆ ಇದೇ ಸಿದ್ದರಾಮಯ್ಯನ ಸರ್ಕಾರ ಹೋಗಿತ್ತು. ಅದರ ಸಂಪೂರ್ಣ ನಿರ್ಣಯವನ್ನು ತೆಗೆದುಕೊಂಡಿತ್ತು. ಆವಾಗ ಅದಕ್ಕೆ ಪ್ರತಿಭಟನೆ ವ್ಯಕ್ತ ಆಯಿತು. ಆ ಪ್ರತಿಭಟನೆಯಲ್ಲಿ ಮುಂಚೂಣಿಯಲ್ಲಿದ್ದದ್ದು ಇದೇ ಕರ್ಣ. ಈ ಆಕಳನ್ನ ಸಾಕಿದ ಕರ್ಣನೇ ಅಲ್ಲಿ ಮುಂಚೂಣಿಯಲ್ಲಿದ್ದ. ಆ ಕಾರಣಕ್ಕಾಗಿ ಮತ್ತು ಆ ಆಸ್ಪತ್ರೆಯ ಒಂದು ಪ್ರತಿಭಟಿಸಿದ್ರು ಅನ್ನುವ ಕಾರಣಕ್ಕಾಗಿ ಕೂಡ ಈ ಘಟನೆ ನಡೆದಿದೆ ಅನ್ನುವಂಥ ಒಂದು ತರ್ಕ ನಡೀತಾ ಇದೆ. ಅದಕ್ಕೆ ಕೆಲವು ಸಾಕ್ಷ್ಯಗಳು ಸಿಕ್ಕಿದೆ. ನನ್ನ ಪ್ರಶ್ನೆ ಇರುವುದು, ಒಂದು ಗೋಮಾತೆಯ ಮೇಲೆ ನಡೆದಂಥ ಈ ಭೀಭತ್ಸವಾದಂಥ ಆಕ್ರಮಣವನ್ನು, ಅಸಹ್ಯವಾದಂಥ ಅಕ್ಷಮ್ಯವಾದಂಥ ಈ ಘಟನೆಯನ್ನು ಸಾಮೂಹಿಕವಾಗಿ ಖಂಡಿಸಬೇಕು, ಪಕ್ಷಾತೀತವಾಗಿ ಇದನ್ನು ಖಂಡಿಸಬೇಕು, ಪಕ್ಷಾತೀತವಾಗಿ ಇದನ್ನು ಪ್ರತಿಭಟಿಸಬೇಕು. ಏನಂತ ಭಾವಿಸಿದ್ರಿ? ಪಿ ಎಫ್ ಐನ ಮೇಲಿರುವ ಕೇಸುಗಳನ್ನೆಲ್ಲ ವಾಪಸ್ ತಗೊಳ್ತೀರಿ. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ನನ್ನೇ ಸುಟ್ಟಾಕದಂಥ ವ್ಯಕ್ತಿಗಳನ್ನು ಅಮಾಯಕರು ಅಂತ ಕರಿತೀರಿ, ಅವರ ಕೇಸುಗಳನ್ನು ವಾಪಸ್ ತಗೊಳ್ತೀರಿ, ಅವರನ್ನು ಬಿಡ್ತೀರಿ, they are our brothers ಅಂತ ಕರಿತೀರಿ. ಇದರ ಪರಿಣಾಮ ಏನಾಗಿದೆ ಅಂತಂದರೆ, ಇವತ್ತು ಕಾನೂನಿನ ಭಯ ಇಲ್ಲ, ಜನರ ಭಯ ಇಲ್ಲ, ಸಮಾಜದ ಭಯ ಇಲ್ಲ, ಸಂಸ್ಕೃತಿಯ ಭಯ ಇಲ್ಲ, ಪೊಲೀಸರ ಭಯ ಇಲ್ಲ, ನ್ಯಾಯಾಂಗದ ಮೇಲಿನ ಒಂದು ನಂಬಿಕೆ ಭಯ ಇಲ್ಲ, ಯಾವುದೂ ಇಲ್ಲ. ಪುಂಡು ಪೋಖರಿಗಳ ಹಾಗೆ ಏನು ಬೇಕಾದರೂ ಮಾಡ್ತಾರೆ. ಯಾಕೆಂದರೆ ಅದು ನಮ್ಮ ಸರ್ಕಾರ, ನಮ್ಮನ್ನು ಅವರು ರಕ್ಷಿಸ್ತಾರೆ. ಸಂವಾದದ ಚಾನೆಲ್ನಲ್ಲಿ ಒಂದು ವಿಡಿಯೋವನ್ನು ಬಿಟ್ಟಿದ್ರು, ಅದನ್ನು ಹಿಂದೊಮ್ಮೆ ನಿಮಗೆ ತೋರಿಸಿದ್ದೇವೆ. ಚಾಮರಾಜಪೇಟೆಯಲ್ಲಿರುವಂಥ ಹಿಂದೂಗಳ ಪರಿಸ್ಥಿತಿ ಎಂಥ ಒಂದು ದುರಂತದ ಸ್ಥಿತಿಯಲ್ಲಿದೆ ಅಂತ. ಹೆಣ್ಣು ಮಕ್ಕಳು ಓಡಾಡ್ಲಿಕ್ಕಾಗುದಿಲ್ಲ, ಯಾರ್ಯಾರೋ ಬಂದು ಯಾರ್ಯಾರ್ದೋ ಮನೆ ನುಗ್ಗುತ್ತಾರಂತೆ. ಅದರಲ್ಲೆಲ್ಲ ಹೇಳ್ಕೊಂಡಿದ್ದಾರೆ ಅವರು. ಗಾಂಜಾ ಸೇವಿಸ್ಕೊಂಡು ಹೆಣ್ಣು ಮಕ್ಕಳ ಎದೆ ಕೈ ಹಾಕ್ತಾರೆ, ಮುಡಿ ಕೈ ಹಾಕ್ತಾರೆ, ಮಾಡಬಾರದ ಕ ಅಸಹ್ಯವಾದ ಎಲ್ಲ ಕೆಲಸಗಳನ್ನು ಚಾಮರಾಜಪೇಟೆಯಲ್ಲಿ ಮಾಡ್ತಾರೆ. ಆದರೆ ಅವರ ಅವರಿಂದ ನಮಗೆ ರಕ್ಷಣೆಯನ್ನು ಕೋರಿ ನಮ್ಮ ಸಚಿವರು ಅಂತೇಳಿ ನಾವು ಓಟ್ ಹಾಕಿದ್ದೇವೆ ಅನ್ನುವ ಕಾರಣಕ್ಕಾಗಿ ಅವರ ಹತ್ರ ಹೋದರೆ ನಮ್ಮಟ್ಟಿಗೆ ಮಾತಾಡುವಂಥ ಒಂದು ಕನಿಷ್ಠ ಮಟ್ಟದ ಸೌಜನ್ಯವನ್ನು ಜಮೀರ್ ಅಹ್ಮದ್ ತೋರಿಸ್ತಾ ಇಲ್ಲ ಅನ್ನೋದನ್ನು ಅವರು ಅದೇ ವಿಡಿಯೋದಲ್ಲಿ ಹೇಳಿದ್ದಾರೆ. ಅಂದರೆ ಚಾಮರಾಜಪೇಟೆ ಇವತ್ತು ಹಾಗಾದರೆ ಬೆಂಗಳೂರಿನ ಹೃದಯ ಭಾಗದಲ್ಲಿ ಇದೆಯೋ ಇಲ್ವೋ, ನಮ್ಮ ರಾಜಧಾನಿಯ ಭಾಗ ಹೌದೋ ಅಲ್ವೋ, ಅಥವಾ ಪ್ರತ್ಯೇಕವಾಗಿ ಏನಾದರೂ ಅದೊಂದು ತನ್ನ ಸ್ಥಿತಿಯನ್ನು ಕಾಯ್ದುಕೊಳ್ತಾ ಇದೆಯೇ, ಅಥವಾ ವೋಟ್ ಬ್ಯಾಂಕಿನ ತುಷ್ಟೀಕರಣದ ರಾಜಕಾರಣಕ್ಕೆ ಸಂಪೂರ್ಣವಾಗಿ ಅದು ಬಲಿಯಾಗಿದೆಯೇ? ಈ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ.
ಅಂದರೆ ಒಂದು ಕೋಮಿನ ತುಷ್ಟೀಕರಣಕ್ಕಾಗಿ, ಮೆಚ್ಚಿಸ ಮೆಚ್ಚಿಸುವ ಕಾರಣಕ್ಕಾಗಿ, ವೋಟ್ ಬ್ಯಾಂಕಿನ ಕಾರಣಕ್ಕಾಗಿ ಒಂದು ಮೂಕ ಪ್ರಾಣಿಯ ಮೇಲೆ, ಅದು ಒಂದು ಬಹುತ್ವವನ್ನು ಹೊಂದಿದ ಎಂಬತ್ತ ಆರು ಪರ್ಸೆಂಟಿಗೂ ಹೆಚ್ಚು ಸಂಖ್ಯೆಯನ್ನು ಹೊಂದಿದ ಈ ದೇಶದ ಬಹುಸಂಖ್ಯಾತರ ಆರಾಧ್ಯ ಒಂದು ಆಕಳನ್ನು, ನಮ್ಮ ಒಂದು ಸಂಸ್ಕೃತಿಯ ತಾಯಿಯನ್ನು, ಗೋಮಾತೆಯನ್ನು, ಕಾಮಧೇನುವನ್ನು, ಅದರ ಮೇಲೇನೆ ಇಂಥ ಒಂದು ಭೀಭತ್ಸವಾದಂಥ ಆಕ್ರಮಣ ನಡೆದರೆ ಅದನ್ನು ಮೂರು ಹಸುವನ್ನು ನಿಮಗೆ ಪ್ರತ್ಯೇಕವಾಗಿ ಕೊಡ್ತೇವೆ. ಯಾರೋ ಒಬ್ಬ ಕುಡುಕ ಮಾಡಿದ್ದದು. ಈ ಕಡೆ ಬಂದರೆ ಮುಖ್ಯಮಂತ್ರಿಗಳು ಅದನ್ನು ಹಿಂದೂಗಳು, ಹಿಂದೂ ಸಂಘಟನೆಗಳು ರಾಜಕೀಯವಾಗಿ ಬಳಸ್ಕೋಬೇಡಿ. ಈ ಮೂಕ ಪ್ರಾಣಿಗಳಿಗೆ ಆದಂಥ ಇಂಥ ಅನ್ಯಾಯವನ್ನು, ಅಸಹ್ಯವನ್ನು, ಅಕ್ಷಮ್ಯವನ್ನು, ಭೀಭತ್ಸವನ್ನು ರಾಜಕೀಯಗೊಳಿಸಬೇಡಿ ಅಂತ ಹೇಳ್ತೀರಲ್ಲ ಸಿದ್ದರಾಮಯ್ಯನವರೇ, ಇದು ರಾಜಕೀಯವಾಗಿ ಹೇಗೆ ಕಾಣುತ್ತೆ ನಿಮಗೆ? ನೀವು ಹೇಳಬೇಕಾಗಿತ್ತು, ಬಿ ಜೆ ಪಿಯವರು ಹಿಂದೂ ಸಂಘಟನೆಗಳು ಮಾತ್ರ ಅಲ್ಲ ಇದನ್ನು ಪ್ರತಿಭಟಿಸುವುದು, ನಾವು ಪ್ರತಿಭಟಿಸ್ತೇವೆ, ನಮ್ಮ ಆಡಳಿತದಲ್ಲಿ ಇಂಥ ಒಂದು ಹೇಯ ಕೆಲಸ ಆಗಬಾರದು, ಅದಕ್ಕಾಗಲಿಕ್ಕೆ ನಾವು ಬಿಡುವುದಿಲ್ಲ. ಅವರು ಎಂಥವರೇ ಆಗಿರಲಿ, ಯಾವ ಧರ್ಮದವರೇ ಆಗಲಿ, ಯಾವ ಮತದವರೇ ಆಗಿರಲಿ, ಯಾರೇ ಆಗಿರಲಿ, ಅವರು ಕಿಡಿಗೇಡಿಗಳು, ಅವರು ರಾಕ್ಷಸರು, ಅವರು ಕೊಲೆಗಡಕರು, ಅವರು ಮನುಷ್ಯನ ಕತ್ತನ್ನು ಕತ್ತರಿಸಿದ್ರಕ್ಕಿಂತ ಹೆಚ್ಚು ಇದು ಭೀಭತ್ಸವಾದದ್ದು ಮತ್ತು ಅಕ್ಷಮ್ಯವಾದದ್ದು. ಆದ್ದರಿಂದ ಅವರನ್ನು ಹೆಡೆಮುರಿ ಕಟ್ತೇವೆ, ಅದು ನಮ್ಮ ಜವಾಬ್ದಾರಿ. ಕೇವಲ ನೀವಲ್ಲ, ಬಿ ಜೆ ಪಿ ಅವರಲ್ಲ, ಹಿಂದೂಗಳಲ್ಲ, ಮುತಾಲಿಕಲ್ಲ, ಯಾರೂ ಅಲ್ಲ, ಅದು ನಮ್ಮ ಜವಾಬ್ದಾರಿ. ನಾವು ಅದನ್ನು ಕಂಡುಹಿಡಿತೇವೆ ಮತ್ತು ಅವರನ್ನು ಶಿಕ್ಷಿಸ್ತೇವೆ ಅನ್ನುವಂಥ ಮಾತಾಡಬೇಕಿತ್ತು. ಆದರೆ ಒಂದು ತೇಪೆ ಸಾರಿಸಲಿಕ್ಕೆ ಮಾತಾಡ್ತೀರಿ, ಆಕಳಿಗೆ ಆಕಳನ್ನು ಮೂರು ಆಕಳನ್ನು ಪ್ರತ್ಯೇಕವಾಗಿ ಕೊಡ್ತೀರಿ ಅಂತ ಹೇಳ್ತೀರಿ. ಆ ಕೆಚ್ಚಲು ಕಳ್ಕೊಂಡಂಥ, ರಕ್ತ ಸುರಿತಾ ಇರುವಂಥ, ಮೂಕವಾಗಿ ರೋಧಿಸ್ತಾ ಇರುವಂಥ ಆ ಮೂಕ ಪ್ರಾಣಿಗೆ ಆದಂಥ ಅನ್ಯಾಯಕ್ಕೆ ಯಾರು ಹೊಣೆ? ಅದಕ್ಕೇನಂತೀರಿ? ಅಂದರೆ ಹಿಂದೂಗಳ ಎಲ್ಲ ನಂಬಿಕೆಗಳನ್ನು ಒರಸೆ ಹಾಕ್ಲಿಕ್ಕೆ ಹೊರಟಿದ್ರೇನು? ಹಿಂದೂಗಳ ಮೇಲೆ ಇಂಥ ಒಂದು ಭೀಭತ್ಸವಾದ ಆಕ್ರಮಣವನ್ನು ಮಾಡಲಿಕ್ಕೆ ಹೊರಟವರನ್ನ ರಕ್ಷಿಸುವ ಕೆಲಸ ಮಾಡ್ತಾ ಇದ್ದೀರಾ?
ಅಲ್ಲೂ ನಿಮ್ಮ ವೋಟ್ ಬ್ಯಾಂಕಿನ ಬುದ್ಧಿ ಕೆಲಸ ಮಾಡ್ತಾ ಇದೆಯೇನು? ಇಲ್ಲದೇ ಇದ್ರೆ ರಾಜಕೀಯ ಮಾಡಬೇಡಿ, ರಾಜಕೀಯ ಕಾರಣಕ್ಕಾಗಿ ಪ್ರತಿಭಟಿಸಬೇಡಿ ಅಂತ ನೀವು ಹೇಗೆ ಆ ಶಬ್ದವನ್ನು ಬಳಸಿದ್ರಿ? ಜಮೀರ್ ಅಹಮದ್ ಆಕಳಿಗೆ ಆಕಳನ್ನು ಕೊಟ್ಬಿಡ್ತೇವೆ ಅಂದ್ರೆ ನೀವು ಸುಮ್ಮನುಳಿರಿ, ಯಾರೋ ಒಬ್ಬ ಕುಡ್ಕ ಬಂದ್ ಮಾಡಿದಾನೆ. ಯಾಕೆ ಈ ಥರ ರಕ್ಷಣಾತ್ಮಕವಾದ ಮಾತುಗಳು? ಇದು ರಾಜಕೀಯ ಅಲ್ವಾ? ಇದು ಒಂದು ಸಮುದಾಯದ ನಂಬಿಕೆಯನ್ನ ಕಾಲಡಿಗೆ ಹಾಕಿ ಹೊಸೆಯುವಿಕೆ ಅಲ್ವಾ ಇದು? ನಿಮ್ಮ ಮಂದಿರಗಳ ಮೇಲೆ, ನಿಮ್ಮ ಮಸೀದಿಗಳ ಮೇಲೆ ಯಾರೋ ಕಿಡಿಗೇಡಿಗಳು ನಿಮಗೆ ನಿಷಿದ್ಧವಾದಂಥ ಪದಾರ್ಥವನ್ನು ಬಿಸಾಡಿದಾಗ ನೀವು ಹೊತ್ತಿ ಉರಿಯುವ ಹಾಗೆ ನೀವು ಬೆಂಕಿ ಚೆಂಡುಗಳಾಗಿ ಪ್ರತಿಕ್ರಿಯಿಸ್ತೀರಿ ಈ ಸಮಾಜಕ್ಕೆ. ಕೊಲೆ, ಸುಲಿಗೆ, ರಕ್ತಪಾತ ಎಲ್ಲವೂ ಆಗುತ್ತೆ. ನಮ್ಮ ಪೂಜನೀಯ ಆರಾಧ್ಯ ದೇವತೆ ಅದು. ಕೇವಲ ಹಸು ಅಲ್ಲ, ಕೇವಲ ಒಂದು ಪ್ರಾಣಿ ಅಲ್ಲ ಅದು. ಅದು ನಮ್ಮ ದೇವತೆ, ನಮ್ಮ ನಂಬಿಕೆ, ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಧರ್ಮದ ಹೊಕ್ಕಳು. ರೈತಾಪಿ ಬಂಧುಗಳ ಮನೆ ದೇವರದು. ಆಕಳಿಲ್ಲದೆ, ಹಸು ಇಲ್ಲದೆ, ಗೋಮಾತೆ ಇಲ್ಲದೇನೆ ರೈತಾಪಿಗ ಒಂದು ಕೈಂಕರ್ಯವನ್ನ ಕಲ್ಪಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನೀವಿವತ್ತು ಕಾಂಗ್ರೆಸ್ಸಿಗರು ಈ ಭೀಭತ್ಸ ಕಾರ್ಯವನ್ನ ಮಾಡದಂಥ ಈ ಪುಂಡು ಪೋಖರಿಗಳು, ಕೊಲೆಗಡಕರನ್ನ ನೀವು ಅವರಿಗೆ ತುಷ್ಟೀಕರಣದ ರಾಜಕಾರಣಕ್ಕಾಗಿ ಅವರಿಗೆ ಒಂದು ರಿಯಾಯಿತಿಯ ರೀತಿಯಲ್ಲಿ ನೀವು ಮಾತಾಡ್ತೀರಿ ಅಂತಾದರೆ, ಈ ಪ್ರಕರಣವನ್ನು ಗಂಭೀರವಾಗಿ ನೀವು ಪರಿಗಣಿಸಿಲ್ಲ ಅಂತಾದರೆ ಸಾಮೂಹಿಕವಾಗಿ ಹಿಂದೂಗಳ ನಂಬಿಕೆಯ ಮೇಲೆ ನೀವು ಪ್ರಹಾರ ಮಾಡ್ತೀರಿ ಅಂತಲೇ ಅರ್ಥ. ಇಡೀ ಹಿಂದೂಗಳ ನಂಬಿಕೆಯನ್ನು ನೀವು ಹೊಸಕಿ ಹಾಕ್ಲಿಕ್ಕೆ ಹೊರಟಿದ್ದೀರಿ ಅಂತಲೇ ಅರ್ಥ. ಇಡೀ ರಾಜ್ಯದಲ್ಲಿ ಅದು ಕ್ಷಣ ಕ್ಷಣದ ಬಂಗುರಾಗಿದೆ. ಇಡೀ ರಾಜ್ಯದಲ್ಲಿ ಹಿಂದೂಗಳ ಮೇಲೆ, ಹಿಂದೂಗಳ ನಂಬಿಕೆಯ ಮೇಲೆ, ಹಿಂದೂಗಳ ಇಡೀಯದಾದಂಥ ಪೂಜನೀಯ ವ್ಯವಸ್ಥೆಯ ಮೇಲೆ ಪ್ರತಿ ಕ್ಷಣವೂ ದುರಾಕ್ರಮಣ ನಡೀತಾ ಇದೆ. ಇದನ್ನು ಮಾತಾಡಿದರೆ ಕೋಮುವಾದ ಆಗತ್ತೆ, ಇದನ್ನು ಮಾತಾಡಿದರೆ ಹಿಂದುತ್ವ ಆಗತ್ತೆ, ಇದನ್ನು ಮಾತಾಡಿದರೆ ಜಾತ್ಯತೀತ ರಾಷ್ಟ್ರದ ಒಂದು ಪ್ರತ್ಯೇಕವಾದಂಥ ಕೋಮು ಧ್ವನಿಯಾಗಿ ಧ್ವನಿಸ್ತದೆ. ಎಂಥ ದರಿದ್ರ ಮನಸ್ಸಿದು, ಎಂಥ ಅಮಾನುಷವಾದ ಮನಸ್ಸಿದು, ಎಂಥ ಘೋರ ಮನಸ್ಸಿದು. ಆ ಮೂಕ ಪ್ರಾಣಿಗಳ ಕೆಚ್ಚಲನ್ನ, ಹಾಲು ಕೊಡುವ ಕೆಚ್ಚಲನ್ನ ಕತ್ತರಿಸ್ತೀರಿ ಅಂತಾದರೆ ನಿಮ್ಮ ಹೆತ್ತ ತಾಯಿಯ ಗರ್ಭವನ್ನ ಅಥವಾ ಎದೆಯನ್ನ ಕತ್ತರಿಸಿದಂಥ ಪಾಖಂಡಿತನಕ್ಕೆ ಅದು ಸಮಾನ. ಅಂಥವರಿಗೆ ಅಕ್ಕ ಯಾವುದೇ ರಿಯಾಯಿತಿ ಕೊಡಕೂಡದು. ಯಾವ ಸಮಾಜವು, ಯಾವ ಸರ್ಕಾರವು, ಯಾವ ಪಂಥವು ಕೊಡಕೂಡದು.
ಆದರೆ ಕಾಂಗ್ರೆಸ್ಸಿನ ಸರ್ಕಾರ ಅವರಿಗೂ ಕೂಡ ರಕ್ಷಣಾತ್ಮಕವಾದಂಥ ಒಂದು ಬ್ಯಾಟಿಂಗ್ ಮಾಡ್ತದೆ ಅಂತ ಆದರೆ ಇದಕ್ಕಿಂತ ಹೇಯವಾದಂಥ ಒಂದು ಸ್ಥಿತಿ, ಆಡಳಿತ, ನಾಯಕತ್ವ ಇನ್ನೊಂದಿರಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಸಾಮೂಹಿಕವಾಗಿ ಪ್ರತಿಭಟಿಸತಕ್ಕದ್ದು. ಅವರನ್ನು ಸರಿಯಾದ ರೀತಿಯಲ್ಲಿ ಶಿಕ್ಷಿಸದೆ ಹೋದರೆ ಈಗಾಗಲೇ ಬಿ ಜೆ ಪಿ, ಈಗಾಗಲೇ ಹಿಂದೂ ಸಂಘಟನೆಗಳು ಏನು ಕರಾಳ ಸಂಕ್ರಾಂತಿಯಾಗಿ ಇಡೀ ರಾಜ್ಯಾದ್ಯಂತ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಹೇಳಿದ್ದಾರಲ್ಲ, ಅದು ಸರಿಯಾದ ಕ್ರಮ. ಶತಂ ಪ್ರತಿ ಶಾಟ್ಯಂ. ನಾವು ರಕ್ತಕ್ಕೆ ರಕ್ತವನ್ನು, ಕತ್ತಿಗೆ ಕತ್ತಿಯನ್ನು ಮಾಡುವ ಸಂಸ್ಕೃತಿ ಅಲ್ಲ ನಮ್ಮದು, ಅದು ಆಗಬಾರದು ಕೂಡ. ಆದರೆ ಇಡೀ ಸಮಾಜವನ್ನು ಎಚ್ಚರಿಸುವಂಥ ಒಂದು ಅರಿವಿನ ಹಿನ್ನೆಲೆಯಲ್ಲಿ ಮಾಡುವಂಥ ಒಂದು ಪ್ರತಿಭಟನೆ ಇದೆಯಲ್ಲ, ಅದು ಅತ್ಯಂತ ಕರಾರುವಕ್ಕಾದಂಥ ಪ್ರತಿಭಟನೆ ಆಗತಕ್ಕದ್ದು. ಗೋರಕ್ಷಣೆಯ ಒಂದು ದೊಡ್ಡ ಅಭಿಯಾನಕ್ಕೆ ಈ ಮೂರು ಗೋವುಗಳ ಈ ಕ್ರೌರ್ಯ ಇದೆಯಲ್ಲ, ಅದು ಒಂದು ಸಾಕ್ಷಿ ಪ್ರಜ್ಞೆ ಆಗಬೇಕು. ಈ ಸರ್ಕಾರಕ್ಕೆ ಕಣ್ತೆರೆಸುವಂಥ ಕೆಲಸ ಆಗಬೇಕು. ಯಾಕೆಂದರೆ ಆತ್ಮವಿಹೀನ ಸರ್ಕಾರ ಇದು, ಆತ್ಮದ್ರೋಹಿ ಸರ್ಕಾರ ಇದು, ಮನುಷ್ಯತ್ವದ ಗಂಧಗಾಳಿ ಇಲ್ಲದಿದ್ದಂಥ ಸರ್ಕಾರ ಇದು. ಆ ಗೋವುಗಳ ಮೇಲೆ ನಡೆದಂಥ ಈ ಹತ್ಯೆಯ ಪ್ರಕರಣ, ಆ ಗೋವುಗಳ ಕೆಚ್ಚಲನ್ನು ಕತ್ತರಿಸುವುದು ಅಂತಂದರೆ ಅದನ್ನು ಹೇಳಲಿಕ್ಕೆ ನಮಗೆ ಹೃದಯ ನಡುಗ್ತದೆ. ಅಂಥ ಒಂದು ಘಟನೆಯನ್ನು ಕೂಡ ಕ್ಷುಲ್ಲಕವಾದಂಥ ಯಾವುದೋ ಮೂರು ಗೋ ಗೋವುಗಳ ಕೆಚ್ಚಲು ಕತ್ತರಿಸಿದ್ದಾರೆ ಅನ್ನುವ ರೀತಿಯಲ್ಲಿ ಈ ಸರ್ಕಾರ, ಸಚಿವರು, ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದದನ್ನು ಗಮನಿಸಿದರೆ ನಾವು ಎಂಥ ಒಂದು ಕೆಟ್ಟ ದಿನಗಳನ್ನು ಎದುರಿಸ್ತಾ ಇದ್ದೇವೆ, ಎಂಥ ಕೆಟ್ಟ ವರ್ತಮಾನದಲ್ಲಿ ನಿಂತಿದ್ದೇವೆ, ಎಂಥ ಭೀಭತ್ಸವಾದಂಥ ಒಂದು ವರ್ತಮಾನದಲ್ಲಿ ನಾವು ಬದುಕ್ತಾ ಇದ್ದೇವೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷ್ಯ ಬೇಕಾಗಿಲ್ಲ. ಇದು ಅತ್ಯಂತ ಹೇಯ. ಇದು ಪಕ್ಷಾತೀತವಾಗಿ ಮನುಷ್ಯರೆಲ್ಲರೂ ಸೇರಿ, ಹೃದಯವಂತರೆಲ್ಲರೂ ಸೇರಿ ನಮ್ಮ ನಮ್ಮ ತಾಯಂದಿರ ಮೇಲೆ ಆದಂಥ ಆಕ್ರಮಣ ಅನ್ನುವ ರೀತಿಯಲ್ಲಿ ಇದನ್ನು ನಾವು ಕಾಣಬೇಕಾದಂಥ ಪರಿಸ್ಥಿತಿ ಇತ್ತು, ಪ್ರತಿಭಟಿಸಬೇಕಾಗಿತ್ತು, ತಪ್ಪಿತಸ್ಥರನ್ನು ಹಿಡೆಮುರಿ ಕಟ್ಟಿ ಶಿಕ್ಷಿಸಬೇಕಾಗಿತ್ತು. ಆದರೆ ಅಲ್ಲೂ ರಾಜಕೀಯ ಮಾಡ್ತಾ ಇದ್ದದ್ದು ಬಿ ಜೆ ಪಿ ಅಲ್ಲ, ಹಿಂದೂ ಸಂಘಟನೆಗಳಲ್ಲ, ಕಾಂಗ್ರೆಸ್ಸು. ಯಾಕೆಂತಂದರೆ ನಾವು ಆ ರೋದನಕ್ಕೆ, ಆ ಅಸಹಾಯಕ ಮೂಕ ಪ್ರಾಣಿಗಳ ಒಂದು ದುಃಖಕ್ಕೆ, ದುಗುಡಕ್ಕೆ, ನೋವಿಗೆ ಸ್ಪಂದಿಸದೇ ಇದ್ದರೆ ಇನ್ಯಾರು ಸ್ಪಂದಿಸುವವರು? ಆಡಳಿತಾತ್ಮಕ ಸರ್ಕಾರ ಅದನ್ನು ಕೇವಲ ಒಂದು ಪ್ರಾಣಿ ಅಂತ ಅಷ್ಟೇ ಗಮನಿಸ್ತಾ ಇದೆ. ನಾವು ಅದನ್ನು ದೇವರು ಅಂತ ಭಾವಿಸ್ತಾ ಇದ್ದೇವೆ. ನಮಗೆ ಕಾಮಧೇನು ಅದು, ನಮ್ಮ ಬದುಕಿನ ಭಾವ, ಜೀವ.
ನಮ್ಮ ಇಡೀ ಅಸ್ಮಿತೆ, ನಮ್ಮ ನೆಲೆ, ನಮ್ಮ ನೆಲೆಯ ಮೇಲೆ ಆಕ್ರಮಣ ನಡೀತಾ ಇದೆ. ಗೋಹತ್ಯೆ ಅನ್ನೋದು, ಗೋವಿನ ಮೇಲೆ ನಡೆದ ಆಕ್ರಮಣ ಅನ್ನೋದು ಇಡೀ ಸನಾತನ ಧರ್ಮದ ಮೇಲೆ ನಡೆದ ಆಕ್ರಮಣ, ಹಿಂದುತ್ವದ ಮೇಲೆ ನಡೆದ ಆಕ್ರಮಣ, ಹಿಂದೂಗಳ ಮೇಲೆ ನಡೆದ ಆಕ್ರಮಣ, ಹಿಂದೂ ಸಂಸ್ಕೃತಿಯ ಮೇಲೆ ನಡೆದ ಆಕ್ರಮಣ ಅಂತ ನಾವು ಭಾವಿಸ್ತೇವೆ. ಯಾಕೆಂತಂದರೆ ನಮಗೆ ಅದು ಭಾವನಾತ್ಮಕ ಪ್ರಶ್ನೆ, ಪೂಜನೀಯ ಪ್ರಶ್ನೆ, ಭಕ್ತಿಭಾವದ ಪ್ರಶ್ನೆ. ನಿಮಗೆ ಹೇಗೆ ಮತ ಇತ್ಯಾದಿ ಬಂದಾಗ ಪ್ರವಾದಿಗಳಿಂದ ಹಿಡಿದು ಪ್ರತಿಯೊಂದು ನಿಮಗೆ ಆಚರಣೆಗೆ ಒಗ್ಗುವ ಒಗ್ಗದೇ ಇರುವ ಏನು ವಿಷಯವಾಗಿ ಕಾಣ್ತದೋ ಅದರ ಮೇಲೆ ಒಂದು ಸಣ್ಣ ಮಾತು ಬಂದರೂ ಕೂಡ ಅದನ್ನು ಹೇಗೆ ಇಡೀಯದಾಗಿ ಸಮಾಜಕ್ಕೆ ಬೆಂಕಿ ಇಡುವ ಮಟ್ಟಕ್ಕೆ ನೀವು ಕ್ರುದ್ಧಗೊಳ್ತೀರಿ, ಪ್ರತಿಭಟಿಸ್ತೀರಿ ಅಂತಾದರೆ ನಮಗೂ ನಮ್ಮ ಭಾವನೆ ಅಷ್ಟೇ ಮುಖ್ಯ. ಮತ್ತು ಇದು ಭಾವನೆ ಅನ್ನೋದು ಒಂದಾದರೆ ಇನ್ನೊಂದು ಮನುಷ್ಯತ್ವ, ಮಾನವೀಯತೆ. ನೀವು ಆ ಮೂರು ಗೋವುಗಳ ಮಡದ ನಡ ಮೇಲೆ ನಡೆದಂಥ ಈ ಈ ಒಂದು ಭೀಭತ್ಸ ಘಟನೆಯನ್ನು ನೀವು ನಿರ್ಣಾಯಕವಾಗಿ ತೆಗೆದುಕೊಳ್ಳುವುದಿಲ್ಲ ಅಂತಾದರೆ, ನೀವು ಅದನ್ನು ಒಂದು ಮಾನವೀಯ ದೃಷ್ಟಿಯಲ್ಲಿ ಸಾಮೂಹಿಕವಾಗಿ ಇದನ್ನು ಸರಿ ನೀವು ಸ್ವೀಕರಿಸುವುದಿಲ್ಲ ಅಂತಾದರೆ ನೀವು ಮನುಷ್ಯರೇ ಅಲ್ಲ. ನೀವು ಈ ಸಮಾಜದಲ್ಲಿ ಬದುಕ್ತಾ ಇರುವಂಥ ಮನುಷ್ಯರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಕಾಂಗ್ರೆಸ್ಸಿಗರು ಅರ್ಥ ಮಾಡ್ಕೋಬೇಕು. ನಮಸ್ತೆ.